ಎಪಿಎಂಸಿ ಮಾರುಕಟ್ಟೆಯಲ್ಲಿ ತೆಂಗಿನಕಾಯಿ ತೂಕದಲ್ಲಿ ಗೋಲ್ಮಾಲ್ ಆರೋಪ, ಸ್ಥಳಕ್ಕೆ ತಹಸೀಲ್ದಾರ್ ಭೇಟಿ, ಮತ್ತೆ ಮರುಕಳಿಸಿದರೆ ಸ್ಕೇಲ್ ಸೀಜ್. ಸಾಲಿಗ್ರಾಮ ಎಪಿಎಂಸಿ ಮಾರುಕಟ್ಟೆಯಲ್ಲಿ ರೈತರು ತಂದ ತೆಂಗಿನಕಾಯಿ ಖರೀದಿಸುವ ಸಂದರ್ಭದಲ್ಲಿ ತೂಕದಲ್ಲಿ ವ್ಯತ್ಯಾಸ ನಡೆಯುತ್ತಿದೆ ಎಂದು ಮಾಹಿತಿ ಬಂದ ಮೇರೆಗೆ ತಹಸೀಲ್ದಾರ್ ರುಕಿಯಾ ಬೇಗಂ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಭೇಟಿ ನೀಡಿತು. ವ್ಯಾಪಾರಿಗಳ ಲೈಸೆನ್ಸ್, ಸ್ಕೇಲ್ ಪರಿಶೀಲನೆ ನಡೆಸಿದರು. ಸ್ಕೇಲ್ನಲ್ಲಿ ಹಲವಾರು ವ್ಯತ್ಯಾಸ ಕಂಡುಬಂದಿದ್ದು, ರೈತರಿಗೆ ಯಾವುದೇ ತೊಂದರೆಯಾದರೂ ಮುಂದಿನ ದಿನಗಳಲ್ಲಿ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ತಿಳಿಸಿದರು. ಮತ್ತೊಂದು ಕಡೆ ಕಾಯಿ ಖರೀದಿಸುವ ವ್ಯಾಪಾರಿಗಳು ಸ್ಕೇಲ್ನಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ, ರೈತರಿಗೆ ಅನುಕೂಲವಾಗುವಂತೆ ನಾವು ಕಾರ್ಯನಿರ್ವಹಿಸುತ್ತಿದ್ದೇವೆ ಎಂದು ತಿಳಿಸಿದರು. ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದ ಶೇಖರ್, ನಗರಾಧ್ಯಕ್ಷ ಕೃಷ್ಣೇಗೌಡ, ಕಾರ್ಯದರ್ಶಿ ಶಿವರಾಮ್, ಖಜಾಂಚಿ ಕುಮಾರ್, ಉಪಾಧ್ಯಕ್ಷ ಕೆಂಪೇಗೌಡ, ಸೀನೇಗೌಡ, ರಾಜೇಗೌಡ ಸೇರಿದಂತೆ ಸದಸ್ಯರು ಹಾಗೂ SP constable Raghu, RI Krishnamurthy ಸೇರಿದಂತೆ ಇನ್ನಿತರರು ಹಾಜರಿದ್ದರು.
200.
200 ಇದೆ.
ನೋಡಪ್ಪ, ಈಗ ಎಷ್ಟು ಬತ್ತಪ್ಪ ಅಲ್ಲಿ?
1900.
1900. ಇದು ಮಡಗಿದ್ರೆ 0 ಇರಬೇಕು.
ಈಗ ಬಂತು 0.
ಹಿಂಗೆ ಕೊಡ್ಬೇಕು.
ಸರ್, ನೀವು ಅವ್ರು ಬಂದ್ರು ಅದೇನೋ ಆಗ್ತಲ್ಲ ಬರೀ.
ಏನ್ ಮಾಡ್ತಾರೆ ಒಬ್ಬ ರೈತ? ಸ್ವಲ್ಪ ಯೋಚನೆ ಮಾಡೋದ್ ಕಲ್ತ್ಕೊಡಿ ನಾವು.
ಸಂತೆಲಿ ಕಾಯಿ ವ್ಯಾಪಾರದಲ್ಲಿ ರೈತರಿಗೆ ತುಂಬಾ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿ ಅವರು ಬಂದಿದ್ದೇನೆ ಎಲ್ಲರೂ ಮನವಿಯನ್ನು ಕೊಡಲಾಗಿ ನಾವು ಬಂದು ಎಪಿಎಂಸಿಲಿ ಅದನ್ನು ಪರಿಶೀಲನೆ ಮಾಡಿದ್ವಿ. ಇಲ್ಲಿ ತೂಕದಲ್ಲಿ ಮೋಸ ಆಗ್ತಾ ಇದೆ ಮತ್ತು ಚೀಲಗಳಲ್ಲಿ ತುಂಬ್ತಾ ಇದ್ದಾರೆ, ನಿಗದಿತ ಬುಟ್ಟಿಯನ್ನು ಇಟ್ಕೊಂಡು ಅದರ ಅಳತೆಯಲ್ಲಿ ವ್ಯತ್ಯಾಸ ಆಗ್ತಾ ಇದೆ ಅಂತ ಹೇಳಲಾಗಿ ಅವುಗಳನ್ನೆಲ್ಲವನ್ನ ಪರಿಶೀಲನೆ ಮಾಡಿದ್ದೀವಿ. ಮತ್ತು ಇಲ್ಲಿ ಸಾಲಿಗ್ರಾಮದಲ್ಲಿ ಎಪಿಎಂಸಿ ಯಾರ್ಡ್ ಇದ್ರೂ ಸಹ ಏನು ಮಾಡಿದ್ದಾರೆ ಅಂತಂದರೆ ಅಲ್ಲಲ್ಲಿ ಬೇರೆ ಬೇರೆ ಕಡೆಗೆ ಮಾರಾಟಗಾರರು ಅಲ್ಲಿ ತಗೊಳ್ತಾ ಇದ್ದಾರೆ ಕಾಯಿಗಳನ್ನು. ಅದೆಲ್ಲ ಒಂದು ಸಮಸ್ಯೆ ಇರೋದಕ್ಕೋಸ್ಕರ ಕೂಲಂಕುಷವಾಗಿ ಪರಿಶೀಲನೆ ಮಾಡೋದಕ್ಕೆ ಬಂದಿದ್ದೀವಿ. ಇಲ್ಲಿ ಕೆಲವೊಂದು ಕಡೆ ಅಳತೆಗಳಲ್ಲಿ ಮೋಸ ಇರೋದು ಕಂಡು ಬಂತು, ಅದಕ್ಕೆ ಅವ್ರುಗಳಿಗೆ ಎಚ್ಚರಿಕೆಯನ್ನು ನೀಡಿದ್ದೀವಿ. ಹಾಗೆ ಮತ್ತು ರೈತರಿಗೂ ಸಹ ಅವ್ರು ಯಾವ ರೀತಿ ಅಳತೆಗಳನ್ನು ನೋಡಿ ಮಾರಾಟಕ್ಕೆ ತಗೋಬೇಕು ಅಂತ ಹೇಳಿಬಿಟ್ಟು ಮಾರಬೇಕು ಅಂತ ಅನ್ನೋದ್ರ ಬಗ್ಗೆಯೂ ಸಹ ಅವರಿಗೆ ಮಾಹಿತಿಯನ್ನು ನೀಡಿದ್ದೀವಿ.
ರೈತರು ನಮಗೆ ಬಂದು ರೈತ ಸಂಘಕ್ಕೆ ಬಂದು ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಸಾಲಿಗ್ರಾಮದ ಕಾಯಿ ವ್ಯಾಪಾರದಲ್ಲಿ ಸ್ವಲ್ಪ ಮೋಸ ಆಗ್ತಾ ಇದೆ ಮತ್ತು ಎಲ್ಲ ಆಗ್ತಾ ಇರೋದ್ರಿಂದ ನಮಗೆ ಸರಿಯಾದ ರೀತಿಯಲ್ಲಿ ನಿಖರವಾದ ರೇಟ್ ಸಿಗ್ತಾ ಇಲ್ಲ ಅಂತ ಹೇಳಿಕ್ಕೆ ನಾವು ನಮ್ಮ ತಾಲೂಕು ಅಧ್ಯಕ್ಷರಾದ ಕೃಷ್ಣೇಗೌಡರು, ಖಜಾಂಚಿ ಮತ್ತು ಕುಮಾರು ಮತ್ತು ಕಾರ್ಯದರ್ಶಿ ಮತ್ತು ಉಪಾಧ್ಯಕ್ಷರು ಎಲ್ಲರನ್ನೂ ಕರ್ಕೊಂಡು, ಇಡೀ ನಮ್ಮ ರೈತ ಸಂಘದ ಎಲ್ಲ ಕಮಿಟಿಯವರು ಎಲ್ಲರನ್ನೂ ಕರ್ಕೊಂಡು, ಕೆಂಪೇಗೌಡ ಎಲ್ಲರನ್ನೂ ಕರ್ಕೊಂಡು ನಾವು ಹೋಗಿ ಸಾಹೇಬರು, ತಹಸೀಲ್ದಾರ್ ಸಾಹೇಬರು ಮೇಡಮ್ನವ್ರಿಗೆ ಒಂದು ಮನವಿ ಕೊಟ್ಟು ಅದರಂತೆ ಬಂದು ನಮ್ಮ ಜೊತೆ ಸ್ಪಂದಿಸಿದ್ದಾರೆ. ಸ್ಪಂದಿಸಿ ಇವತ್ತು ಏನು ಅನ್ಯಾಯ ಆಗ್ತಾ ಇದೆ ರೈತನಿಗೆ ಅದನ್ನು ಸರಿಪಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಎಪಿಎಂಸಿ ಮಾರುಕಟ್ಟೆ ಸಾಲಿಗ್ರಾಮದಲ್ಲಿ ಇದ್ದರೂ ಸಹ ಕೆಲವರು ಎಲ್ಲರೂ ವ್ಯಾಪಾರಸ್ಥರು ಅಲ್ಲಿ ಇಲ್ಲಿ ಸಿಕ್ಕಾಪಟ್ಟೆ ರೋಡ್ಗಳೆಲ್ಲ ಹಾಕೊಂಡು ವ್ಯಾಪಾರ ಮಾಡೋದನ್ನು ನಿಲ್ಲಿಸ್ತೀನಿ ಅಂತ ಸಂಬಂಧಪಟ್ಟ ಅಧಿಕಾರಿಗಳು ನಿಲ್ಲಿಸ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಇದಕ್ಕೆ ನಮಗೆ ರೈತರಿಗೆ ತುಂಬ ಹೆಮ್ಮೆ ಆಗ್ತಾ ಇದೆ ಅಂತ ಹೇಳ್ತಾ ಇನ್ನೇ ಮುಂದಕ್ಕಾದ್ರೂ ಈ ಕಾರ್ಯಕ್ರಮದಲ್ಲಿ ರೈತರಿಗೆ ನ್ಯಾಯ ಸಿಗ್ತದೆ ಅಂತ ನಮ್ಮದೊಂದು ಭರವಸೆ.